ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ನಾಲ್ಕು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ನಾಲ್ಕು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಸುದ್ದಿಗಳು ಬಂದಿದೆ. ಅದ್ರ ಬಗ್ಗೆ ಒಂದಷ್ಟು ವಿಷಯವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಯಾಕೆ ಈ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಿದ್ದೀನಿ ಅಂತಂದ್ರೆ, ಯೂಶಲಿ ಇದರಲ್ಲಿ ಎರಡು ಸ್ಟಾಕ್ಗಳ ಬಗ್ಗೆ ಪದೇ ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆಗಳು ಬರ್ತಿರ್ತವೆ. ಇವತ್ತು ಕೆಲವು ಪಾಸಿಟಿವ್ ಸುದ್ದಿಗಳು ಬಂದು, ಹಾಗಾಗಿ ಸ್ಟಾಕ್ಗಳಲ್ಲಿ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ಆಯ್ತು. ಹಾಗಾಗಿ ಅದೇನು ಸುದ್ದಿ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸ್ಟಾಕ್ಗಳು ಯಾವ್ಯಾವು? ಮೊದಲನೇ ಸ್ಟಾಕ್ ಅನ್ನು ನಾವು ನೋಡಿದ್ರೆ ಅದು ಇಂಡಿಯನ್ ಎನರ್ಜಿ ಎಕ್ಸ್ಚೇಂಜ್ ಅಥವಾ IEX. ಈ ಕಂಪನಿ ಬಗ್ಗೆ ಇವತ್ತು ಒಂದು ಸುದ್ದಿ ಬಂತು. ಅದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಕ್ರಿಯೇಟ್ ಮಾಡಿದೆ. ನೋಡಬಹುದು, ಮೋರ್ ದನ್ 3% ಅಪ್ ಅಲ್ಲಿ ಇವತ್ತು ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಾರ್ಮಲ್ ಆಗಿ ಪರ್ಫಾರ್ಮ್ ಮಾಡ್ತಾ ಇತ್ತು. ಈ ಸುದ್ದಿ ಬಂತು, ಇಮಿಡಿಯೇಟ್ಲಿ ಸ್ಪೈಕ್ ಕಂಡು ಬಂತು ನೋಡಬಹುದು. ಹಾಗಾದ್ರೆ ಆ ಸುದ್ದಿ ಏನು, ಎಷ್ಟರ ಮಟ್ಟಿಗೆ ಇದು ಪಾಸಿಟಿವ್ ಸುದ್ದಿ ಆಗುತ್ತೆ IEX ಗೆ, ಈ ವಿಚಾರವನ್ನು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರ ಕಡೆ ಬಂದ್ರೆ ನೋಡಬಹುದು, IEX shares jump 5% after report downplay market coupling as a major sector reform. Reports ನ ಮೂಲಕ ಒಂದು ಸುದ್ದಿ ಬಂತು. ಇದು ಕೂಡ ಅಫಿಷಿಯಲ್ ಅನೌನ್ಸ್ಮೆಂಟ್ ಅಲ್ಲ, ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ಮಾರ್ಕೆಟ್ ಕಪ್ಲಿಂಗ್ ನ ಬಗ್ಗೆ ಒಂದು ಸುದ್ದಿ ಬಂದಿದೆ. ಈ ಹಿಂದಿನಿಂದನೂ ಕೂಡ IEX ನ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡದೇ ಇರೋ ತರ ತಡಿತಿರೋದು ಅಂತಾರೆ ಅದು ಮಾರ್ಕೆಟ್ ಕಪ್ಲಿಂಗ್. ಅಂದ್ರೆ ಎನರ್ಜಿ ಎಕ್ಸ್ಚೇಂಜ್ ಆಗಿ ಏನು ಈ ಕಂಪನಿ ಕೆಲಸ ಮಾಡ್ತಾ ಇದೆ, ಅದರಲ್ಲೂ ಪ್ರೈಸ್ ಡಿಸ್ಕವರಿ ಬಗ್ಗೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸಪರೇಟ್ ಎಂಟಿಟಿಯನ್ನ ಫಾರ್ಮ್ ಮಾಡಬೇಕು ಅನ್ನುವಂತ ಸುದ್ದಿ ಸಾಕಷ್ಟು ದಿನದಿಂದ ಕೇಳಿ ಬರ್ತಾ ಇದೆ. ಅದಕ್ಕೆ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಕೌನ್ಸಿಲ್ ಕೂಡ ಹಲವು ಅಪ್ಡೇಟ್ಸ್ ಅನ್ನ ಈ ಹಿಂದೆ ಕೊಟ್ಟಿದೆ. ಹಾಗಾಗಿ ಮಾರ್ಕೆಟ್ ಕಪ್ಲಿಂಗ್ ಆದ್ರೆ ಈ ಕಂಪನಿಯ ಮೇಜರ್ ಬಿಸ್ನೆಸ್ ಪೋರ್ಷನ್ ಗೆ ಡ್ಯಾಮೇಜ್ ಆಗುತ್ತೆ. ಅಂದ್ರೆ ಮೆಜಾರಿಟಿ ಕಂಪನಿಯ ರೆವೆನ್ಯೂ ಕಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಆ ಒಂದು ಕನ್ಸರ್ನ್ ನ ಕಾರಣಕ್ಕೆ ಈ ಸ್ಟಾಕ್ ಅಲ್ಲಿ ಹಲವು ಸಲ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಎಸ್ಪೆಷಲಿ 2021ರಲ್ಲಿ ನಿಯರ್ಲಿ ₹300 ವರೆಗೂ ಹೋಗಿದ್ದಂತ ಸ್ಟಾಕ್ ಮೋರ್ ದನ್ 56% ಡೌನ್ ಆಗ್ಬೇಕು ಅಂದ್ರೆ ಅದಕ್ಕೆ ಪ್ರಮುಖ ಕಾರಣನೇ ಈ ಮಾರ್ಕೆಟ್ ಕಪ್ಲಿಂಗ್ ಬಗೆಗಿನ ಸುದ್ದಿ. ಈಗ ಇದ್ರ ಬಗ್ಗೆ ಬಂದಿರುವಂತಹ ಸುದ್ದಿ ಏನಂತಂದ್ರೆ, ಮಾರ್ಕೆಟ್ ಕಪ್ಲಿಂಗ್ ಏನಿದೆ ಇದ್ರ ಕಡೆ ಆಸ್ ಆಫ್ ಗಮನ ಕೊಡ್ತಿಲ್ಲ ಅನ್ನುವಂತ ಸುದ್ದಿ ಬಂದಿದೆ ಆಸ್ ಎ ಮೇಜರ್ ರಿಫಾರ್ಮ್ ಆಗಿ. ಅಂದ್ರೆ ಇತ್ತೀಚಿನ ಫಿಸಿಬಿಲಿಟಿ ಸ್ಟಡೀಸ್ ಏನ್ ಕಂಡಕ್ಟ್ ಮಾಡಿದೆ ಅದು ಅಷ್ಟೇನು ಪಾಸಿಟಿವ್ ಇಲ್ಲ. ಇನ್ ಕೇಸ್ ಸಪರೇಟ್ ಎಂಟಿಟಿಯನ್ನ ಫಾರ್ಮ್ ಮಾಡಿ ಮಾರ್ಕೆಟ್ ಕಪ್ಲಿಂಗ್ ಅನ್ನ ಮಾಡುವಂತ ಅವಕಾಶನ ಆ ಎಂಟಿಟಿಗೆ ಕೊಟ್ಟರು ಕೂಡ ಅಂತ ಬಿಗ್ ಡಿಫರೆನ್ಸ್ ಏನ್ ಆಗೋದಿಲ್ಲ ಅನ್ನುವಂತ ಫಿಸಿಬಿಲಿಟಿ ಸ್ಟಡಿ ರಿಪೋರ್ಟ್ ಬಂದಿದೆ ಅನ್ನುವಂತ ಸುದ್ದಿನ ನಾನು ಒಂದ್ಸಲ ಕವರ್ ಮಾಡಿದ್ದೆ. ಹಾಗಾಗಿ ಸದ್ಯದ ಮಟ್ಟಿಗಂತೂ ಮಾರ್ಕೆಟ್ ಕಪ್ಲಿಂಗ್ ಅನ್ನ ಪಕ್ಕಕ್ಕಿಟ್ಟಿದ್ದೆ ಸರ್ಕಾರ ಅಥವಾ CERC ಅಂತಾನೆ ಹೇಳ್ಬೋದು. ಹಾಗಂತ ಫುಲ್ಲಿ ನಾವು ಮಾರ್ಕೆಟ್ ಕಪ್ಲಿಂಗ್ ಮಾಡೋದಿಲ್ಲ ಅಂತ ಹೇಳಿಲ್ಲ, ಕ್ವಶನ್ ಮಾರ್ಕ್ ಇದ್ದೇ ಇದೆ. ಅದೊಂದು ಬಿಗ್ ರಿಸ್ಕ್ ಸದ್ಯದ ಮಟ್ಟಿಗೆ ಇನ್ನು ಕಂಟಿನ್ಯೂ ಆಗ್ತಾ ಇದೆ IEX share ಅಲ್ಲಿ ಅಂತಾನೆ ಹೇಳ್ಬೋದು. ನೋಡಬಹುದು, market coupling is not being viewed by the government as a major reform initiative for the power sector. Power sector ನ ಮೇಜರ್ ರಿಫಾರ್ಮ್ಸ್ ಏನಿದೆ, ರಿಫಾರ್ಮ್ಸ್ ಇನಿಷಿಯೇಟಿವ್ಸ್ ಏನಿದೆ, ಅದರಲ್ಲಿ ಮಾರ್ಕೆಟ್ ಕಪ್ಲಿಂಗ್ ಅನ್ನ ಮೇಜರ್ ರಿಫಾರ್ಮ್ ಆಗಿ ನೋಡ್ತಾ ಇಲ್ಲ ಅನ್ನುವಂತ ಸುದ್ದಿ ಬಂದಿದೆ. ಇದನ್ನ CNBC TV18 report ಮಾಡಿದೆ. Government is not currently considering market coupling to be a transformational or big ticket reform in its present form. ಯಾಕೆ ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಿಲ್ಲ, ಯಾಕೆ ಇದನ್ನ ಬಿಗ್ ರಿಫಾರ್ಮ್ ಆಗಿ ಮಾಡ್ತಾ ಇಲ್ಲ ಅನ್ನೋದನ್ನ. ಆದ್ರೆ ಅದರ ಹಿಂದಿನ ಪ್ರಮುಖ ಕಾರಣನೇ ಫಿಸಿಬಿಲಿಟಿ ಸ್ಟಡಿ ರಿಪೋರ್ಟ್ ಏನಿದೆ, ಅದರಿಂದ ಅಂತ ದೊಡ್ಡ ಲಾಭ ಆಗೋದಿಲ್ಲ ಅನ್ನುವಂತ ರಿಸಲ್ಟ್ ಬಂದಿದೆ. ಹಾಗಾಗಿ ಇದನ್ನ ಮಾಡುವಂತ ಚಾನ್ಸಸ್ ಕಡಿಮೆ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸ್ವತಃ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಈ ಬಗ್ಗೆ ಈ ಹಿಂದಿನ ಕಾನ್ ಕಾಲ್ಗಳಲ್ಲಿ ಮೆನ್ಷನ್ ಮಾಡಿದೆ. ಹಾಗಾಗಿನೇ ಅನಂತರ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇಂಪಾರ್ಟೆಂಟ್ ಪಾಯಿಂಟ್ ನೋಡಬಹುದು. The report also said that Grid Controller of India report on market coupling submitted earlier to the CERC is still under review. ಏನ್ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿದೆ ಗ್ರಿಡ್ ಕಂಟ್ರೋಲರ್ ಆಫ್ ಇಂಡಿಯಾ CERC ಗೆ, ಅದು ಸ್ಟಿಲ್ ಅಂಡರ್ ರಿವ್ಯೂ ಅಂತ ಹೇಳ್ತಾ ಇದೆ ಈ ರಿಪೋರ್ಟ್. ಅಂದ್ರೆ ಅದನ್ನ ಪೂರ್ತಿ ಮಾಡೋದಿಲ್ಲ ಅಂತ ಹೇಳಿಲ್ಲ ಮಾರ್ಕೆಟ್ ಕಪ್ಲಿಂಗ್ ಅನ್ನ, ಅಥವಾ ಮಾಡ್ತೀವಿ ಅಂತಾನು ಹೇಳ್ತಾ ಇಲ್ಲ. ಇದೇ ಇಲ್ಲಿ ಬರ್ತಿರುವಂತಹ ಸಮಸ್ಯೆ. ಅನ್ಸರ್ಟನಿಟಿಯನ್ನ ಕಂಟಿನ್ಯೂ ಮಾಡ್ತಿದ್ದಾರೆ. ಸರ್ಕಾರ ಕೂಡ ಇದ್ರ ಬಗ್ಗೆ ಫೈನಲ್ ಮಾತುಗಳನ್ನ ಹೇಳ್ತಾ ಇಲ್ಲ. ಇಲ್ಲ ಮಾಡ್ತೀವಿ ಅಂದ್ರೆ ಸ್ಟಾಕ್ ಇನ್ನೂ ಡೌನ್ ಆಗುತ್ತೆ, ಇಲ್ಲ ಮಾಡಲ್ಲ ಅಂದ್ರೆ ಸ್ಟಾಕ್ ಅಪ್ ಆಗುತ್ತೆ. ಬಟ್ ಎರಡನ್ನು ಹೇಳ್ತಾ ಇಲ್ಲ. ಈ ರೀತಿಯ ಅನ್ಸರ್ಟನಿಟಿಯನ್ನ ಇಲ್ಲಿ CERC ಹಾಗೂ ಸರ್ಕಾರ ಎರಡು ಕೂಡ ಮೇಂಟೈನ್ ಮಾಡ್ತಿದ್ದಾವೆ ಅಂತಾನೆ ಹೇಳ್ಬೋದು IEX ವಿಚಾರದಲ್ಲಿ. ಬಟ್ IEX ಅಂತೂ ಈಗ ಬೇರೆ ಬೇರೆ ಕಡೆ ತನ್ನ ಪೋರ್ಟ್ಫೋಲಿಯೋನ ಡೈವರ್ಸಿಫೈ ಮಾಡ್ತಾ ಇದೆ, ಗ್ಯಾಸ್ ಕಡೆ ಕಾನ್ಸಂಟ್ರೇಟ್ ಮಾಡಿದೆ. ಬಹುಶಃ ಅವೆಲ್ಲ ಪಾಸಿಟಿವ್ ಆಗ್ಬೋದು ಮುಂದಿನ ದಿನಗಳಲ್ಲಿ. ನೋಡ್ಬೋದು, ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಲಾಸ್ಟ್ 6 ಮಂತ್ಸ್ ಅಲ್ಲಿ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. ಅಪ್ ಟು 20% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನೋಡೋಣ, ಇನ್ ಕೇಸ್ ಮಾರ್ಕೆಟ್ ಕಪ್ಲಿಂಗ್ ಆಗಲ್ಲ ಅನ್ನುವಂತ ಅಪ್ಡೇಟ್ ಸರ್ಕಾರ ಅಥವಾ CERC ಕೊಟ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. IEX ಗೆ ಒಂದಷ್ಟು ರ್ಯಾಲಿಯನ್ನು ಕೂಡ ನಾವು ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ಈಗಂತೂ ಇವರಿಬ್ರು ಹೇಳ್ದೇ ಇರೋದು ಅನ್ಸರ್ಟನಿಟಿ ಉಂಟು ಮಾಡಿದೆ. ಹಾಗಾಗಿ ಸ್ಟಾಕ್ ದೊಡ್ಡ ಮಟ್ಟದಲ್ಲಿ ಮೂವ್ ಆಗ್ತಾ ಇಲ್ಲ. ಇನ್ನು ನೆಕ್ಸ್ಟ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ, ನೆಕ್ಸ್ಟ್ ಮೂರು ಸ್ಟಾಕ್ ಗಳೇನಿದಾವೆ ಮುಂದೆ ಬರುವಂತವು, ಈ ಮೂರು ಸ್ಟಾಕ್ ಗಳ ಬಗ್ಗೆ ಒಂದು ಸುದ್ದಿಯನ್ನ ಕೊಟ್ಟಿರೋದು ಜಫ್ರೀಸ್ ಅವರು. ಜಫ್ರೀಸ್ ಅವರು ನಿಮಗೆ ಗೊತ್ತಿರೋ ಹಾಗೆ ಒಂದು ಗ್ಲೋಬಲ್ ಬ್ರೋಕರೇಜ್ ಫರ್ಮ್. ಇವರು ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ ಇವತ್ತು. ಆ ರಿಪೋರ್ಟ್ ಅಲ್ಲಿ ನೆಕ್ಸ್ಟ್ 12 ಮಂತ್ಸ್ ಗೆ ಮೂರು ಶೇರ್ ಗಳನ್ನ ಮೆನ್ಷನ್ ಮಾಡಿದ್ದಾರೆ. ಅದರಲ್ಲೂ ಈ ಮೂರು ಶೇರ್ಗಳು ಕೂಡ ಬೀಟನ್ ಡೌನ್ ಶೇರ್ಗಳು, ಅಂದ್ರೆ ಇತ್ತೀಚಿನ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಆಗಿರುವಂತಹ ಸ್ಟಾಕ್ ಗಳು. ಈ ಮೂರು ಸ್ಟಾಕ್ ಗಳನ್ನ ಆಸ್ ಎ ಕಾಂಟ್ರಾರಿಯನ್ ಬೆಟ್ ಆಗಿ ಇವರು ಕೊಡ್ತಿದ್ದಾರೆ. ಕಾಂಟ್ರಾರಿಯನ್ ಬೆಟ್ ಅಂದ್ರೆ ಮಾರ್ಕೆಟ್ ಗೆ ಅಗೇನೆಸ್ಟ್ ಆಗಿ ಹೋಗ್ತಿರುವಂತಹ ಷೇರುಗಳನ್ನ ಬೈ ಮಾಡೋದು ಅಥವಾ ಜಾಸ್ತಿ ಬಿದ್ದೋಗಿರುವಂತಹ ಷೇರುಗಳನ್ನ ಬೈ ಮಾಡೋದು, ಅಂದ್ರೆ ನದಿಗೆ ಎದುರಲ್ಲಿ ಈಜುವಂತದ್ದು ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ. ಹಾಗಾದ್ರೆ ಆ ಷೇರುಗಳು ಯಾವ್ಯಾವು? ಮೊದಲನೇದು ವರುಣ್ ಬೇವರೇಜಸ್. ಇದರ ಬಗ್ಗೆ ಹಲವು ಸಲ ಹಲವು ಪ್ರಶ್ನೆಗಳನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇರ್ತೀರಿ. IEX ಬಗ್ಗೆ ಕೂಡ ಪ್ರಶ್ನೆಗಳು ಬರುತ್ತೆ, ವರುಣ್ ಬೇವರೇಜಸ್ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರ್ತವೆ. ಇತ್ತೀಚೆಗಂತೂ ಒಳ್ಳೆ ಕರೆಕ್ಷನ್ ಈ ಸ್ಟಾಕ್ ಆಗಿದೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ಈ ರೀತಿಯ ರಿಪೋರ್ಟ್ಗಳು. ವರುಣ್ ಬೇವರೇಜಸ್.
ಎರಡನೇದು Hindustan Unilever. Almost last 5 years ಇಂದ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರುವಂತಹ ಸ್ಟಾಕ್ ಅಂತಾನೆ ಹೇಳ್ಬೋದು FMCG sector ಅಲ್ಲಿ. ಇನ್ನು ಏಷ್ಯನ್ ಪೇಂಟ್ಸ್, ಪೇಂಟ್ ಸೆಕ್ಟರ್ ಅಲ್ಲಿ ಬೀಟನ್ ಡೌನ್ ಸ್ಟಾಕ್ ಸದ್ಯದ ಮಟ್ಟಿಗೆ. ಇದು ಕೂಡ ಆಲ್ಮೋಸ್ಟ್ 3-4 ಇಯರ್ಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿರುವಂತಹ ಸ್ಟಾಕ್ ಅಲ್ಲ. ಸ್ಟಿಲ್ ಈ ಮೂರು ಸ್ಟಾಕ್ ಗಳ ಬಗ್ಗೆ ಒಂದು ಪಾಸಿಟಿವ್ ರಿಪೋರ್ಟ್ ಅನ್ನ ಇವರು ಪಬ್ಲಿಷ್ ಮಾಡಿದ್ದಾರೆ. ಹಾಗೆ ಇವರ ರಿಪೋರ್ಟ್ ಅನ್ನು ನೋಡಿ ಬೈಯಿಂಗ್ ಸೆಲ್ಲಿಂಗ್ ಮಾಡಕ್ ಹೋಗ್ಬಾರ್ದು. ಬಟ್ ಇವ್ರು ಏನ್ ಹೇಳ್ತಿದ್ದಾರೆ ಅವುಗಳನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು. ಅದನ್ನು ನೋಡಿದರೆ ನೋಡಬಹುದು, "Contra stocks to buy, Jefferies picks three fallen angels for next 12 months." ಮುಂದಿನ ಒಂದು ವರ್ಷದ ಟಾರ್ಗೆಟ್ ಅನ್ನು ಇವರು ಕೊಡ್ತಿದ್ದಾರೆ. In a bold contrarian move, global brokerage Jefferies telling clients to buy into carnage gripping India's consumer sector and picking three fallen angels. Fallen angels ಅಂತ ಕರಿತಿದ್ದಾರೆ ಈ ಮೂರು ಷೇರುಗಳನ್ನ. ಈ ಮೂರು ಷೇರುಗಳು ಕೂಡ weak demand, margin pressure, fierce competition ನ ಕಾರಣಕ್ಕೆ ಡೌನ್ ಆಗಿದ್ದಾವೆ. ಇಂಥವನ್ನ ಕ್ಲೈಂಟ್ಸ್ ಗೆ ಬೈಯಿಂಗ್ ರೆಕಮೆಂಡೇಶನ್ ಮಾಡ್ತಿದ್ದಾರೆ. The firm has identified Varun Beverages, Hindustan Unilever and Asian Paints as its top contra bets for the next 12 months. Meaningful upside potential ಅನ್ನ ಇವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇಲ್ಲಿ ತಮ್ಮ ಟಾರ್ಗೆಟ್ ಅನ್ನ ರಿವೈಸ್ ಮಾಡಿದ್ದಾರೆ. ಬೈ ರೇಟಿಂಗ್ ಅನ್ನ ಕೊಟ್ಟು ₹560 ಟಾರ್ಗೆಟ್ ಕೊಡ್ತಿದ್ದಾರೆ. ಹಾಗೆ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನು ಕೂಡ ಮೆನ್ಷನ್ ಮಾಡ್ತಿದ್ದಾರೆ, ನೋಡಬಹುದು. ಕಂಪನಿಯ ವ್ಯಾಲ್ಯೂಯೇಷನ್ ಅಟ್ರಾಕ್ಟಿವ್ ಆಗಿದೆ ಅನ್ನುವಂತ ಅಪ್ಡೇಟ್ ಅನ್ನ ಕೊಡ್ತಿದ್ದಾರೆ. As per June 2026 valuation attractive ಆಗಿರೋದ್ರಿಂದ ಇವರು ಬೈ ರೇಟಿಂಗ್ ಅನ್ನ ಕೊಡ್ತಿದ್ದಾರೆ. ಇನ್ನು ಏಷ್ಯನ್ ಪೇಂಟ್ಸ್ ಗೆ ಬಂದ್ರೆ, ಇದಂತೂ ನಿಮಗೆ ಗೊತ್ತಿದೆ, ಬಿರ್ಲಾ ಓಪಸ್ ಕಾಂಪಿಟೇಷನ್ ಕಾರಣ ಸ್ಟಾಕ್ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ. ಇಲ್ಲಿ ಕೂಡ ₹2830 ಟಾರ್ಗೆಟ್ ಅನ್ನ ಕೊಡ್ತಿದ್ದಾರೆ. ಡೀಸೆಂಟ್ ಲಾಭವನ್ನ ಕೊಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋರ್ಗೆಲ್ಲ ಈ ಷೇರುಗಳು ಡೀಸೆಂಟ್ ಲಾಭ ಎಕ್ಸ್ಪೆಕ್ಟ್ ಮಾಡುವಂತ, ಯಾಕಂದ್ರೆ ಟಾರ್ಗೆಟ್ ಗಳನ್ನೇ ನೋಡಬಹುದು, 2830. ಇನ್ನು HUL 5 years ಇಂದ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರುವಂತಹ ಕಂಪನಿ. ಆಲ್ಮೋಸ್ಟ್ FMCG companies ಅಲ್ಲಿ ಮೆಜಾರಿಟಿ ಕಂಪನೀಸ್ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ. ಕೆಲವು ಮಾತ್ರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿರೋದು. ಇಲ್ಲೂ ಕೂಡ ಬೈ ರೇಟಿಂಗ್ ಅನ್ನ ಕೊಟ್ಟು 2950 ಟಾರ್ಗೆಟ್ ಕೊಡ್ತಿದ್ದಾರೆ. ಮ್ಯಾನೇಜ್ಮೆಂಟ್ ನ ಇತ್ತೀಚಿನ ಸ್ಟಾನ್ಸ್ ಬದಲಾವಣೆ ಏನಿದೆ, ಇದ್ರ ಬಗ್ಗೆ ಮೆನ್ಷನ್ ಮಾಡ್ತಿದ್ದಾರೆ. ತ್ರೀ ಪಾಯಿಂಟ್ಸ್ ಅನ್ನು ಕೂಡ ಒಂದ್ಸಲ ಓದ್ಕೊಳ್ಬಹುದು ವಿಡಿಯೋನ ಪಾಸ್ ಮಾಡಿ. ಒಟ್ಟಿನಲ್ಲಿ ಈ ಮೂರು ಷೇರುಗಳ ಬಗ್ಗೆ ಜೆಫ್ರೀಸ್ ಅವರು ಈ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಷೇರುಗಳ ಪರ್ಫಾರ್ಮೆನ್ಸ್ ಹೇಗಿದೆ ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ ಲಾಸ್ಟ್ 6 ಮಂತ್ಸ್ ಅಲ್ಲಿ ಅಂತ ನೋಡಿದ್ರೆ, 6 ಮಂತ್ಸ್ ಅಲ್ಲಿ ನೋಡಬಹುದು, 23% ಡೌನ್ ಇದೆ VBL. ಅದರಲ್ಲೂ ನಾವು ಐಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಅದರಲ್ಲೂ ಒನ್ ಇಯರ್ ನೋಡಿದ್ರೆ ಅರೌಂಡ್ 28% ಡೌನ್ ಫಾಲ್ ಇದೆ. 5 ಇಯರ್ಸ್ ಅಲ್ಲಿ 668% ಪಾಸಿಟಿವ್ ಇದೆ. ಐಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಆಲ್ಮೋಸ್ಟ್ 32% ಅಥವಾ ಅದಕ್ಕಿಂತ ಜಾಸ್ತಿ ಡೌನ್ ಫಾಲ್ ಕೂಡ ಇದೆ. ಇನ್ನು ಹಿಂದೂಸ್ತಾನ್ ಯೂನಿಲಿವರ್ಗೆ ಬಂದ್ರೆ, ಲಾಸ್ಟ್ 5 ಇಯರ್ಸ್ ಅಲ್ಲಿ ನೋಡಬಹುದು, ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಹಾಗೆ 6 ಮಂತ್ಸ್ ಅಲ್ಲಿ ಡೌನ್ ಇದೆ. ಒನ್ ಇಯರ್ ಅಲ್ಲೂ ಕೂಡ ಮೋರ್ ದನ್ 6% ಡೌನ್ ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನು HUL ಇಲ್ಲಿವರೆಗೂ ಮಾಡೇ ಇಲ್ಲ ಲಾಸ್ಟ್ 5 ಇಯರ್ಸ್ ಅಲ್ಲಿ. ಇನ್ ಕೇಸ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಅಪ್ ಟು 2021 ವರೆಗೂ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಸ್ಟಾಕ್ ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ. ಬಟ್ 2021 ನಂತರ ಫ್ಲಾಟ್ ಆಗಿದೆ ಪರ್ಫಾರ್ಮೆನ್ಸ್. ಇನ್ನು ಏಷ್ಯನ್ ಪೇಂಟ್ಸ್ಗೆ ಬಂದ್ರೆ, 6 ಮಂತ್ಸ್ ಅಲ್ಲಿ 6% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ 14% ಡೌನ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 46% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಸಾಲಿಡ್ ಪರ್ಫಾರ್ಮೆನ್ಸ್ ಇದೆ ಟಿಲ್ 2021 ಅಥವಾ ನಿಯರ್ಲಿ 2022 ವರೆಗೂ ಕೂಡ, ಜನವರಿ 2022 ವರೆಗೂ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿರುವಂತಹ ಸ್ಟಾಕ್.
ಆ ನಂತರ ನೋಡಬಹುದು, ಕಂಟಿನ್ಯೂಸ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ, ಡೌನ್ ಪರ್ಫಾರ್ಮೆನ್ಸ್ ಇದೆ. 2022 ಇಂದ ಈಗಲೂ ಕೂಡ ಮೋರ್ ದನ್ 25% ಡೌನ್ ಇದೆ. ಈ ರೀತಿಯ ಬೀಟನ್ ಡೌನ್ ಆಗಿರುವಂತಹ ಷೇರುಗಳು ಅಂತಾನೆ ಹೇಳ್ಬೋದು. ಇವುಗಳಲ್ಲಿ ಇವರು ಕಾಂಟ್ರಾರಿಯನ್ ವ್ಯೂ ಪಾಯಿಂಟ್ ಅಲ್ಲಿ ಬೈ ಮಾಡುವಂತ ರೇಟಿಂಗ್ ಅನ್ನ ಕೊಡ್ತಿದ್ದಾರೆ ತಮ್ಮ ಕ್ಲೈಂಟ್ಸ್ ಗೆ. ಈ ಎರಡು ಸ್ಟಾಕ್ ಗಳು, ಎಸ್ಪೆಷಲಿ ಏಷ್ಯನ್ ಪೇಂಟ್ಸ್ ಹಾಗೂ HUL. HUL competition ಇನ್ನು ಜಾಸ್ತಿನೇ ಇದೆ FMCG sector ಅಲ್ಲಿ. ಇನ್ನು ಏಷ್ಯನ್ ಪೇಂಟ್ಸ್ ಅಲ್ಲಿ ಬಿರ್ಲಾ ಓಪಸ್ ಬಿಗ್ ಬದಲಾವಣೆಗಳನ್ನ ಮಾಡಿದೆ ಅಂತ ಹೇಳ್ಬೋದು ಕಾಂಪಿಟೇಷನ್ ವೈಸ್. ಹಾಗಾಗಿ ಎರಡು ಸ್ಟಾಕ್ ಗಳು ಕೂಡ ಡೌನ್ ಇದಾವೆ. ಇನ್ನು VBL ಕೂಡ ಇತ್ತೀಚೆಗೆ ಕಾಂಪಿಟೇಷನ್ ನ ಕಾರಣಕ್ಕೆ ಡೌನ್ ಆಗಿದೆ. ಕ್ಯಾಂಪಾ ಕೋಲಾದಿಂದ ದೊಡ್ಡ ಮಟ್ಟದ ಕಾಂಪಿಟೇಷನ್ ಬರ್ತಾ ಇದೆ, ಹಾಗಾಗಿ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ ಇತ್ತೀಚೆಗೆ. ಜಫರೀಸ್ ಅಂತೂ ಇವರ ಮೇಲೆ ಪಾಸಿಟಿವ್ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ನೋಡೋಣ ಪರ್ಫಾರ್ಮೆನ್ಸ್ ಬರುತ್ತಾ ಅಂತ. ಖಂಡಿತ ಪೊಟೆನ್ಶಿಯಲ್ ಇರುವಂತಹ ಷೇರುಗಳೇ ಮೂರು ಕೂಡ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಷೇರುಗಳು, ಪೊಟೆನ್ಶಿಯಲ್ ಇರುವಂತಹ ಷೇರುಗಳು. ಬಟ್ ಮೂರು ಕೂಡ ಸ್ಟ್ರಗಲ್ ಮಾಡ್ತಿರೋದು ಕಾಂಪಿಟೇಷನ್ ನ ಕಾರಣಕ್ಕೆ ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆಗುತ್ತೆ ಅಂತ. ಮಾರ್ಜಿನ್ಸ್ ಮ್ಯಾನೇಜ್ ಮಾಡದೆ ಖಂಡಿತ ನಾವು ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಇಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು ಮೂರು ಷೇರುಗಳಲ್ಲೂ ಕೂಡ. ಇನ್ನು IEX ಅಂತ ನಾನು ಅವಾಗಲೇ ಹೇಳ್ದಾಗೆ ಮಾರ್ಕೆಟ್ ಕಪ್ಲಿಂಗ್ ನ ಕಾರಣಕ್ಕೆ ಫೋಕಸ್ ಅಲ್ಲಿ ಇದೆ. ಇಲ್ಲಿ ಏನಾದ್ರೂ ಪ್ರಾಪರ್ ಅಪ್ಡೇಟ್ ಬಂದ್ರೆ, ಅಫಿಷಿಯಲ್ ಅಪ್ಡೇಟ್ ಬಂದ್ರೆ ಬಹುಶಃ ಅದು ಮಾರ್ಕೆಟ್ಗೆ ಕ್ಲಾರಿಟಿಯನ್ನ ಕೊಡುತ್ತೆ. ಮಾರ್ಕೆಟ್ ಕಪ್ಲಿಂಗ್ ಆಗುತ್ತೆ ಅಂದ್ರೆ IEX ಇನ್ನು ಕೂಡ ಡೌನ್ ಆಗ್ಬೋದು. ಮಾರ್ಕೆಟ್ ಕಪ್ಲಿಂಗ್ ಆಗಲ್ಲ ಅಂದ್ರೆ IEX up ಆಗ್ಬೋದು ಅಂತ ಚಾನ್ಸಸ್ ಜಾಸ್ತಿ ಇದೆ. ನೋಡೋಣ ಯಾವಾಗ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.